ಆರ್ಜಿಕರ್ ಮೆಡಿಕಲ್ ಕಾಲೇಜಿನ ಘಟನೆ ನಡೆದು ಇನ್ನೂ ಒಂದು ವರ್ಷವೂ ಕೂಡ ಕಳೆದಿಲ್ಲ. ಅಷ್ಟರಲ್ಲಿಯೇ ದಕ್ಷಿಣ ಕೋಲ್ಕತ್ತಾದ ಕಾನೂನು ಕಾಲೇಜಿನಲ್ಲಿ ಮತ್ತೆ ಸಾಮೂಹಿಕ ಅತ್ಯಾಚಾರ ಬೆಳಕಿಗೆ ಬಂದಿದೆ.
Police have arrested a security guard, bringing the total number of arrests in this case to 4. Additionally, authorities have discovered a 1 minute and 50-second video of the horrific crime on one of the accused's mobile phones.
ಈ ಘಟನೆ ದಕ್ಷಿಣ ಕೋಲ್ಕತ್ತಾದ ಕಸ್ಬಾ ಕಾನೂನು ಕಾಲೇಜಿನಲ್ಲಿ ನಡೆದಿದೆ. ಕಾನೂನನ್ನು ಹೇಳಿಕೊಡುವಂತಹ ಕಾನೂನು ಕಾಲೇಜಿನಲ್ಲಿ ಇಂಥ ಘಟನೆ ನಡೆದಿರುವುದು ದೇಶವೇ ತಲೆ ತಗ್ಗಿಸುವಂತಹ ಕೃತ್ಯವಾಗಿದೆ. ಈಗಾಗಲೇ ಈ ಪ್ರಕರಣದಲ್ಲಿ 4 ಆರೋಪಿಗಳನ್ನು ಬಂಧಿಸಲಾಗಿದೆ. ಅದರಲ್ಲಿ ಪ್ರಮುಖ ಆರೋಪಿ ಬಂದ್ಬಿಟ್ಟು ಮನೋಜಿತ್ ಮಿಶ್ರಾ. ಇನ್ನು ಉಳಿದ ಮೂವರಲ್ಲಿ ಇಬ್ಬರು ಇವನ ಸಹಚರರು, ಒಬ್ಬರು ಆ ಕಾಲೇಜಿನ ಸೆಕ್ಯೂರಿಟಿ ಗಾರ್ಡ್. ಇಲ್ಲಿ ಘಟನೆ ಏನು ನಡೆದಿದೆ ಅಂದ್ರೆ, 24 ವರ್ಷದ ವಿದ್ಯಾರ್ಥಿನಿ ತನ್ನ ಬ್ಯಾಗನ್ನು ಪ್ಯಾಕ್ ಮಾಡಿಕೊಂಡು ರೂಮಿನಿಂದ ಹೊರಗಡೆ ಹೋಗುತ್ತಿದ್ದಾಗ ಅಲ್ಲಿರುವಂತಹ ಪ್ರಮುಖ ಆರೋಪಿ ಮನೋಜಿತ್ ಮಿಶ್ರಾ ಏನಿದಾನಲ್ಲ, ಇವನು ತನ್ನ ಸಹಚರರಿಗೆ ಹೊರಗಡೆ ಹೋಗಿಕೊಂಡು ಬಾಗಿಲು ಹಾಕಿ ಅಲ್ಲಿ ಕಾವಲು ಕಾಯಿರಿ ಅಂತೇಳಿ ಸೂಚನೆ ಮಾಡ್ತಾನೆ. ಅವರು ಅದರಂತೆ ಮಾಡ್ತಾರೆ. ಇಲ್ಲಿ ಒಳಗಡೆ ವಿದ್ಯಾರ್ಥಿನಿ ಅವನನ್ನ ಎಷ್ಟೇ ಬೇಡಿಕೊಂಡರು, ನನಗೆ ಬಾಯ್ ಫ್ರೆಂಡ್ ಇದ್ದಾನೆ, ನಾನು ಅವನನ್ನ ಬಹಳ ಪ್ರೀತಿಸುತ್ತೇನೆ ಅಂತೇಳಿ ಎಷ್ಟೇ ಕೇಳಿಕೊಂಡರೂ ಕೂಡ ಮನೋಜಿತ್ ಮಿಶ್ರಾ ಅವಳನ್ನ ಬಿಡಲಿಲ್ಲ. ಇದಾದ ನಂತರ ಅವನು ಮತ್ತೆ ನನ್ನನ್ನು ವಾಶ್ರೂಮ್ ಬಳಿ ಕರೆದುಕೊಂಡು ಹೋಗಿ ಲೈಂಗಿಕ ಪ್ರಚೋದನೆಗೆ ಒಳಪಡಿಸಿದಾಗ ನಾನು ಅವನನ್ನ ಎಷ್ಟೇ ಕೇಳಿಕೊಂಡರೂ ಕೂಡ ಅವನು ನನ್ನ ಮೇಲೆ ಅತ್ಯಾಚಾರವನ್ನು ಎಸಗಿದ್ದಾನೆ ಎಂದು ಹೇಳಿ ಈ FIR ನಲ್ಲಿ ಹೇಳಿಕೊಂಡಿದ್ದಾಳೆ. ಅಧಿಕಾರಿಗಳ ಪ್ರಕಾರ ಜೂನ್ 25 ಬುಧವಾರ ವಿದ್ಯಾರ್ಥಿನಿಯನ್ನ ವಿದ್ಯಾರ್ಥಿ ಸಂಘದ ಪಕ್ಕದಲ್ಲಿರುವಂತಹ ಭದ್ರತಾ ಸಿಬ್ಬಂದಿಯ ಕೋಣೆಯ ಒಳಗಡೆ ಕರೆದುಕೊಂಡು ಹೋಗಿ ಸುಮಾರು 3 ಗಂಟೆಗಳ ಕಾಲ ಚಿತ್ರಹಿಂಸೆ ನೀಡಲಾಗಿದೆ ಎಂದು ಆರೋಪಿಸಲಾಗಿದೆ. ನೊಂದ ಮಹಿಳೆ ಆರೋಪಿ ಮನೋಜಿತ್ ಮಿಶ್ರಾನ ಪಾದಗಳನ್ನು ಹಿಡಿದು ನನ್ನನ್ನು ಬಿಟ್ಟು ಬಿಡು ಎಂದು ಅಂಗಲಾಚಿ ಬೇಡಿಕೊಂಡರೂ ಕೂಡ ಅವನು ನಿಲ್ಲಿಸಲಿಲ್ಲ. ಮತ್ತೆ ಇನ್ನುಳಿದ ಇಬ್ಬರು ಆರೋಪಿಗಳು ಸುಮ್ಮನೆ ನೋಡುತ್ತಾ ನಿಂತಿದ್ದರು ಎಂದು ಹೇಳಿದ್ದಾಳೆ. ಮಹಿಳೆ ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾಗುತ್ತಿರುವಾಗ ಇದನ್ನ ವಿಡಿಯೋ ಮಾಡಲಾಗಿದೆ. ಒಂದು ವೇಳೆ ಇದನ್ನ ಏನಾದರೂ ಬಹಿರಂಗಪಡಿಸಿದರೆ ಆ ವಿಡಿಯೋವನ್ನು ಆನ್ಲೈನ್ನಲ್ಲಿ ರಿಲೀಸ್ ಮಾಡುವುದು ಮತ್ತು ಚಿತ್ರಗಳನ್ನು ಆನ್ಲೈನ್ನಲ್ಲಿ ಶೇರ್ ಮಾಡುವುದಾಗಿ ಅವಳಿಗೆ ಬೆದರಿಕೆಯನ್ನ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಅವಳ ಬಾಯ್ ಫ್ರೆಂಡ್ಗೆ ಹಾನಿ ಮಾಡುವುದಾಗಿ ಮತ್ತು ಅವಳ ಪೋಷಕರಿಗೆ ಸುಳ್ಳು ಪ್ರಕರಣದಲ್ಲಿಯೂ ಕೂಡ ಸಿಲುಕಿಸುವುದಾಗಿ ಅವಳಿಗೆ ಬೆದರಿಕೆಯನ್ನ ಹಾಕಿದ್ದಾರೆ ಎಂದು ಕೂಡ ಮಹಿಳೆ ಹೇಳಿಕೊಂಡಿದ್ದಾಳೆ. ಆಕೆಯ ಕುತ್ತಿಗೆಯ ಮೇಲೆ ಮತ್ತು ಆಕೆಯ ದೇಹದ ಮೇಲೆ ಬಲವಂತದ ಹಲ್ಲೆಯ ಗುರುತುಗಳು, ಕಚ್ಚಿದ ಗುರುತುಗಳು ಮತ್ತು ಉಗುರಿನ ಗೀರುಗಳ ಕಲೆಗಳು ಇವೆ ಅಂತೇಳಿ ಅಲ್ಲಿನ ಅಧಿಕಾರಿ ಒಬ್ಬರು PTIಗೆ ತಿಳಿಸಿದ್ದಾರೆ. ಇಲ್ಲಿ ನಿಮಗೆ ಒಂದು ಪ್ರಶ್ನೆ ಉಂಟಾಗಬಹುದು, ಏನಂದ್ರೆ ಅತ್ಯಾಚಾರ ನಡೆಸಿದ್ದು ಕೇವಲ ಒಬ್ಬ ವ್ಯಕ್ತಿ, ಆದರೆ ಇದನ್ನು ಏಕೆ ಸಾಮೂಹಿಕ ಅತ್ಯಾಚಾರ ಎಂದು ಕರೆಯುತ್ತಾರೆ ಅಂತೇಳಿ. ಸುಪ್ರೀಂ ಕೋರ್ಟ್ ಪ್ರಕಾರ ಅತ್ಯಾಚಾರ ನಡೆಸುವಂತಹ ವ್ಯಕ್ತಿಗೆ ಯಾರಾದರೂ ಬೆಂಬಲವನ್ನು ನೀಡಿದರೆ ಅವರು ಅತ್ಯಾಚಾರವನ್ನು ಎಸಗದಿದ್ದರೂ ಕೂಡ ಅವರನ್ನು ಆರೋಪಿಗಳೆಂದು ಗುರುತಿಸಲಾಗುತ್ತದೆ. ಆದ್ದರಿಂದ ಇದನ್ನು ಸಾಮೂಹಿಕ ಅತ್ಯಾಚಾರ ಎಂದು ಕರೆಯುತ್ತಿದ್ದಾರೆ. ದೇಶದ ರಾಜಕಾರಣದಲ್ಲಿ ಮತ್ತೊಂದು ಕೂಗು ಎದ್ದು ಕೇಳುತ್ತಿದೆ. ಅದೇನೆಂದರೆ, ಪಶ್ಚಿಮ ಬಂಗಾಳದ ರಾಜಕಾರಣದೆ, ಅಂದರೆ ಮಮತಾ ಬ್ಯಾನರ್ಜಿಯವರ ಆಡಳಿತದಲ್ಲಿ ಪಶ್ಚಿಮ ಬಂಗಾಳದ ಮಹಿಳೆಯರಿಗೆ ಯಾವುದೇ ಸುರಕ್ಷಿತವಿಲ್ಲ ಎಂದು, ಮತ್ತೆ ಒಂದು ಮಹಿಳೆಯ ಆಡಳಿತದಲ್ಲಿ ಇನ್ನೊಂದು ಮಹಿಳೆಗೆ ರಕ್ಷಣೆ ಸಿಗುತ್ತಿಲ್ಲ ಎಂದು ವಿರೋಧ ಪಕ್ಷಗಳು ಹೋರಾಟವನ್ನು ಮಾಡುತ್ತಿದ್ದಾರೆ. ಏಕೆ ಈ ಕೂಗು ದೇಶದಲ್ಲಿ ಕೇಳುತ್ತಿದೆ ಅಂದರೆ, ಈಗಾಗಲೇ ಆರ್ಜಿ ಕರ್ ಮೆಡಿಕಲ್ ಕಾಲೇಜಿನ ಪ್ರಕರಣದಲ್ಲಿ ಟಿಎಂಸಿಯ ಸದಸ್ಯ, ಅಂದರೆ ಟಿಎಂಸಿ ಪಕ್ಷದಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡಿರುವಂತಹ ವ್ಯಕ್ತಿಗಳೇ ಆ ಕೇಸ್ನಲ್ಲಿ ಭಾಗವಾಗಿದ್ದರು. ಅದಲ್ಲದೆ ಈ ಪ್ರಕರಣದಲ್ಲಿಯೂ ಕೂಡ ಟಿಎಂಸಿಯೊಡನೆ ಸಕ್ರಿಯವಾಗಿ ಭಾಗವಹಿಸಿದಂತಹ ವ್ಯಕ್ತಿಗಳು ಈ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದಾರೆ. ಈ ಪ್ರಕರಣದ ಪ್ರಮುಖ ಆರೋಪಿ ಮನೋಜಿತ್ ಮಿಶ್ರಾ ಅದನಲ್ಲ, ಅವನು ತೃಣಮೂಲ ಕಾಂಗ್ರೆಸ್ ಛತ್ರ ಪರಿಷತ್ ಘಟಕದ ಮಾಜಿ ಅಧ್ಯಕ್ಷ ಮತ್ತು ಟಿಎಂಸಿ ವಿದ್ಯಾರ್ಥಿ ಸಂಘದ ದಕ್ಷಿಣ ಕೋಲ್ಕತ್ತಾ ವಿಭಾಗದ ಸಂಘಟನಾ ಕಾರ್ಯದರ್ಶಿ. ಇವನು ಟಿಎಂಸಿಯ ಎಲ್ಲಾ ನಾಯಕರೊಂದಿಗೂ ಸಕ್ರಿಯ ಸಂಬಂಧವನ್ನು ಹೊಂದಿದ್ದಾನೆ ಎಂದು ಇವನ ಸೋಷಿಯಲ್ ಮೀಡಿಯಾದ ಪ್ರೊಫೈಲ್ ಅನ್ನ ತೆಗೆದು ನೋಡಿದರೆ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಆದರೆ ಟಿಎಂಸಿ ಇದನ್ನ ತಿರಸ್ಕರಿಸಿದೆ. ಇವನಿಗೂ ಮತ್ತು ನಮ್ಮ ಪಕ್ಷಕ್ಕೂ ಯಾವುದೇ ತರಹದ ಸಂಬಂಧ ಇಲ್ಲ ಅಂತೇಳಿ ಹೇಳಿಕೊಂಡಿದೆ. ಆದ್ದರಿಂದಲೇ ಈ ವಿಚಾರವನ್ನ ರಾಜಕೀಯಗೊಳಿಸಬಾರದೆಂದು ಒತ್ತಾಯಿಸಿದೆ ಮತ್ತು ನಮ್ಮ ಟಿಎಂಸಿ ಪಕ್ಷ ಏನಿದೆಯಲ್ಲ, ಆ ಮಹಿಳೆಯೊಂದಿಗೆ ಮತ್ತು ಆ ಮಹಿಳೆಯ ಕುಟುಂಬದೊಂದಿಗೆ ದೃಢವಾಗಿ ನಿಲ್ಲುತ್ತೆ, ಅವಳಿಗೆ ನ್ಯಾಯವನ್ನು ಕೊಡಿಸುತ್ತೆ ಅಂತೇಳಿ ಟಿಎಂಸಿಯ ಎಲ್ಲ ನಾಯಕರು ಮತ್ತು ಎಲ್ಲ ಸಚಿವರು ಕೂಡ ಹೇಳುತ್ತಿದ್ದಾರೆ. ಕೊನೆಗೆ ನಾವು ಕೇಳಿಕೊಳ್ಳುವುದು ಒಂದೇ, ಆ ಮಹಿಳೆಗೆ ನ್ಯಾಯ ಸಿಗಬೇಕು ಮತ್ತು ನಮ್ಮ ಕಾನೂನಿನ ಮೇಲೆ ನಂಬಿಕೆ ಬರಬೇಕು.